ನಮಸ್ಕಾರ ಸ್ನೇಹಿತರೆ, ONE STEP TO SUCCESS ಚಾನಲ್ಗೆ ತಮ್ಮೆಲ್ಲರಿಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಅಲ್ಲಿ ಪಂಜೆ ಮಂಗೇಶರಾಯರ ಏನು ಕೃತಿಕಾರರನ್ನು ನೋಡೋಣ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಇರ್ತಕ್ಕಂಥ ಬೆಲ್ ಬಟನ್ ಮೇಲೆ ಪ್ರೆಸ್ ಮಾಡಿದರೆ ನಾನು ಮಾಡಿದ ಮೊದಲ ವಿಡಿಯೋ ನಿಮಗೆ ಸೇರುತ್ತೆ ಅಂತ ತಿಳಿಸ್ತಾ ಸ್ನೇಹಿತರೆ, TET ಆಗಿರ್ಬೋದು, CTET ಆಗಿರ್ಬೋದು, ಅಥವಾ GPSTR ಆಗಿರ್ಬೋದು, HSTR ಆಗಿರ್ಬೋದು, ಯಾವುದೇ ಒಂದು ಎಲ್ಲೆಲ್ಲಿ ಕನ್ನಡ ಇಂಪಾರ್ಟೆಂಟ್ ಇದೆಯೋ ಆ ಎಲ್ಲ ಎಕ್ಸಾಮ್ಗಳಿಗೆ ಸಂಬಂಧಪಟ್ಟಂತೆ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ 6ರಿಂದ 10ನೇ ತರಗತಿಯ ಕೃತಿಕಾರರು ಹಾಗೆ ಕವಿಗಳ ಪರಿಚಯನ ತೊಗೊಂಡು ಬರ್ತಾ ಇದ್ದೀನಿ. ಆರ್ಡರ್ ವೈಸ್ ತರಗತಿಗಳನ್ನು ಮಾಡ್ತೀನಿ. ಇವತ್ತು 4ನೇ ತರಗತಿ ಇದಾಗಿರುತ್ತೆ. ಪ್ಲೇಲಿಸ್ಟ್ ಕೂಡ ಮಾಡಿದ್ದೀನಿ. ಯಾರೆಲ್ಲ ಈ ಹಿಂದಿನ ವಿಡಿಯೋಗಳನ್ನು ನೋಡಿಲ್ವೋ ನೋಡಿ ಅಂತ ತಿಳಿಸ್ತಾ ಇವತ್ತಿನ ತರಗತಿನ ಸ್ಟಾರ್ಟ್ ಮಾಡೋಣ. ಪಂಜೆ ಮಂಗೇಶ್ವರಾಯ ಅವರು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟು. ಇವ್ರ ಮೇಲೆ ಕ್ವಶನ್ಸ್ ಆಗೋ ಚಾನ್ಸಸ್ ಇದೆ. ಯಾಕಂದರೆ ಕೆಲವೊಬ್ರದ್ದು ಕ್ವಶನ್ಸ್ ಬರುತ್ತೆ ಇಲ್ಲ ಅಂತ ಗೊತ್ತಿಲ್ಲ, ಬಟ್ ಕೆಲವೊಬ್ರು ಹೆಂಗಿದ್ದಾರೆ ಅಂದರೆ ತುಂಬ ಪ್ರಮುಖವಾಗಿರ್ತಾರೆ, ಅವ್ರ ಮೇಲೆ ಪ್ರಶ್ನೆ ಬಂದಿರುತ್ತೆ. ಹಳೆ ಕ್ವಶನ್ ಪೇಪರ್ಸ್ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಹೇಳುವುದಾದರೆ ಪಂಜೆ ಮಂಗೇಶ್ವರಾಯ ಅವರು ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ. ಸೊ ಇವತ್ತಿನ ತರಗತಿಯಲ್ಲಿ ನಾವು ಪಂಜೆ ಮಂಗೇಶ್ವರಾಯ ಹಾಗೆ ಇನ್ನೊಬ್ಬ ಜಂಬಣ್ಣ ಅಂತಕ್ಕಂತಹ ಕೃತಿಕಾರರ ಪರಿಚಯನ ತಗೊಂಡಿದ್ದೀನಿ. ಇಬ್ಬರಿಬ್ಬರು ಒಂದು 10 ಮಿನಿಟ್ಸಲ್ಲಿ ನಿಮ್ಮ ತರಗತಿನ ಮುಗಿಸ್ಕೊಡ್ತೀನಿ. ಇದೇ ರೀತಿ ನನ್ನ ಜೊತೆನೇ ನೀವು 10 10 ಮಿನಿಟ್ಸ್ ಎವ್ರಿ ಡೇ ನೀವು ನೋಡ್ತಾ ಹೋದರೆ ಎಕ್ಸಾಮ್ ನೋಟಿಫಿಕೇಷನ್ ಆದಮೇಲೆ ಓದೋಕ್ಕೆ ಸಮಯ ಸಿಗೋದಿಲ್ಲ. ಆವಾಗ ನೀವು ಜಸ್ಟ್ ರಿವಿಷನ್ ಮಾಡಿಕೊಂಡ್ರೆ ಸಾಕಾಗುತ್ತೆ ಸ್ನೇಹಿತರೆ. ಬನ್ನಿ ತರಗತಿನ ಸ್ಟಾರ್ಟ್ ಮಾಡೋಣ. ಪಂಜೆ ಮಂಗೇಶರಾಯವರು ದಕ್ಷಿಣ ಕನ್ನಡ ಜಿಲ್ಲೆಯವರು, ಓಕೆನಾ? ಇವರು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಪಂಜೆ ಗ್ರಾಮದವರು. ಹಾಗಾಗಿ ಇವರಿಗೆ ಪಂಜೆ ಮಂಗೇಶರಾಯ ಅಂತ ಹೆಸರು ಕೂಡ ಬಂದಿರಬಹುದು. ನೆನಪಿರಲಿ ನಿಮಗೆ, ಪಂಜೆ ಮಂಗೇಶ್ವರಾಯ ಅವರ ಗ್ರಾಮ ಪಂಜೆ. ಆದರೆ ಗ್ರಾಮ ಯಾರೂ ಕೇಳೋದಿಲ್ಲ, ಆಲ್ಮೋಸ್ಟ್ ಕೇಳೋದು ಜಿಲ್ಲೆಯನ್ನು ಕೇಳ್ತಾರೆ. ಹಾಗಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಬಂಟ್ವಾಳ ತಾಲೂಕಿನ ಪಂಜೆ ಅಂತಕ್ಕಂಥ ಗ್ರಾಮದವರಾಗಿದ್ದು 24ನೇ ಫೆಬ್ರವರಿ 1874ರಲ್ಲಿ ಇವರು ಜನಿಸ್ತಾರೆ. ಇವರು ಕನ್ನಡ ಸಾಹಿತ್ಯದ ನವೋದಯ ಕಾಲದ ಕವಿಗಳು. ಇದು ಇಂಪಾರ್ಟೆಂಟ್ ಸ್ನೇಹಿತರೆ, ಓಕೆನಾ? ಒಂದು ಇವರು ದಕ್ಷಿಣ ಕನ್ನಡದವರು ಡಿಸ್ಟಿಕ್ ಅವರಾಗಿದ್ದಾರೆ, ನವೋದಯ ಕಾಲದ ಕವಿಯಾಗಿದ್ರು ಅನ್ನೋದು ಇಂಪಾರ್ಟೆಂಟು. ಯಾವ ಕಾಲದ ಕವಿಯಾಗಿದ್ರು ಅಂತ ಕೇಳ್ತಾರೆ. ಹಾಗೆ ಶ್ರೇಷ್ಠ ಶಿಕ್ಷಕರಾಗಿದ್ದರು. ಇವರು ಬರೆದಂತಹ ಹಾಡುಗಳು ವೆರಿ ಇಂಪಾರ್ಟೆಂಟ್. ಹುತ್ತರಿ ಹಾಡು, ತೆಂಕಣ ಗಾಳಿಯಾಟ, ನಾಗರಹಾವು, ಕೊಕ್ಕೊಕ್ಕೋ ಕೋಳಿ, ಗುಡುಗು ಗುಮ್ಮಟ ದೇವ, ಕೋಟಿ ಚೆನ್ನಯ್ಯ, ಇಲಿಗಳ ತಕತೈ ಇತ್ಯಾದಿ ಮಕ್ಕಳ ಸಾಹಿತ್ಯವನ್ನು ರಚನೆ ಮಾಡಿದ್ದಾರೆ. ನೋಡಿ, ನೀವು ಇವುಗಳನ್ನು ಬೇಕಾದರೆ ಒಂದು ಸ್ಟೋರಿ ಥರ ಕೂಡ ಮಾಡ್ಕೋಬಹುದು, ಓಕೆನಾ? ಇವರು ಪ್ರತಿಯೊಂದು ಬುಕ್ಕನ್ನು ನೀವು ನೆನ್ಪಿಟ್ಕೊಳ್ಳೋಕ್ಕಾಗಿಲ್ಲ ಅಂತ ಅಂದರೆ, ಅಥವಾ ಅವ್ರ ಪ್ರತಿಯೊಂದು ಕೃತಿಗಳನ್ನು ನೀವು ನೆನ್ಪಿಟ್ಕೊಳ್ಳೋಕ್ಕಾಗಲಿಲ್ಲ ಅಂತಂದರೆ ಒಂದು ಕತೆ ಮೂಲಕ ನೋಡಿ. ಈಗ ಗುಡುಗು ಗುಮ್ಮಟ ದೇವ ಆರಂಭ ಆಯಿತು ಅಂತಂದರೆ, ಗುಡುಗು ಆರಂಭ ಆದಾಗ ನಾಗರ ಹಾವು ಬಂತು. ಆ ನಾಗರ ಹಾವು ತೆಂಕಣದ ದಿಕ್ಕಿನಿಂದ ಬಂತು. ಆ ನಾಗರ ಹಾವನ್ನು ನೋಡಿ ಕೋಳಿ ಕೊಕ್ಕೊಕ್ಕೋ ಎಂದು ಕೂದಿತು, ಕೊಕ್ಕೊಕ್ಕೋ ಎಂದು ಕೂಗಿತು.
ಕೋಳಿಯ ಶಬ್ದಕ್ಕೆ ಇಲಿಗಳು ಕೂಡ ತಕತೈ ಎಂದು ಕುಣಿದವು. ಆಗ ಕೋಟಿ ಚೆನ್ನಯ್ಯ ಬಂದು ಹುತ್ತರಿ ಹಾಡನ್ನು ಹಾಡಿದಾಗ ನಾಗರ ಹಾವು ಹೊರಟು ಹೋಯಿತು. ಈ ಥರ ನಿಮಗೆ ಕೃತಿಗಳು ನೆನ್ಪಿಟ್ಕೋಬೇಕು ಅಂತಂದರೆ ಇವು ಆ್ಯಸ್ ಯೂಸ್ವಲ್ ನೀವು ಅದನ್ನು ಏನು ಮಾಡಿ ಅಂತಂದರೆ ಒಂದು ಸ್ಟೋರಿ ಥರ ಮಾಡಿಟ್ಕೊಂಡ್ರೆ ಈಗ ನಾವು ಆ ಸ್ಟೋರಿಯಲ್ಲಿ ಫುಲ್ ನೆನ್ಪಿಟ್ಕೋಬೋದು. ಏನು, ಗುಡುಗು ಸದ್ದಿಗೆ ಹಾವು ಹೊರಗಡೆ ಬಂತು. ಯಾವ ದಿಕ್ಕಿನಿಂದ? ತೆಂಕಣ ದಿಕ್ಕಿನಿಂದ ಬಂತು. ಆ ತೆಂಕಣ ದಿಕ್ಕಿನಿಂದ ಬಂದಂಥ ಹಾವನ್ನು ಯಾರು ನೋಡಿದ್ರು? ಕೋಳಿ ನೋಡಿ ಕೊಕೊಕ್ಕೋ ಕೊಕೊಕ್ಕೋ ಅಂತ ಗಾಬರಿಯಾಗಿ ಕೂಗಿತು. ಇದನ್ನು ನೋಡಿದ ಇಲಿಗಳಿಗೂ ಕೂಡ ತಕೈತೈ ತೈಕತೈ ಅಂತ ಕುಣಿದವು. ಆಗ ಅಲ್ಲಿಗೆ ಬಂದಿದ್ದು ಕೋಟಿ ಚೆನ್ನಯ್ಯ. ಆ ಕೋಟಿ ಚೆನ್ನಯ್ಯ ಬಂದು ಹುತ್ತರಿ ಹಾಡು ಹಾಡಿದಾಗ ನಾಗರ ಹಾವು ವಾಪಸ್ ಹೋಯಿತು. ಸುಮ್ಮನೆ ನಿಮಗೆ ಈ ಒಂದು ಟ್ರಿಕ್ ಅದು ನೆನ್ಪಿಟ್ಕೊಳ್ಳಿಕ್ಕೆ ಈ ರೀತಿಯೇ ಮಾಡ್ಕೋಬೇಕಾಗತ್ತೆ. ಈಗ ಮಾತ್ರ ಸುಮ್ಮನೆ ಎಲ್ಲವನ್ನೂ ಉದ್ದವಾಗಿ ಓದ್ತಾ ಹೋದರೆ ನಿಮ್ಗೆ ಯಾವುದು ನೆನಪಿರೋದಿಲ್ಲ ಸ್ನೇಹಿತರೆ. ಈ ರೀತಿ ಏನಾದರೂ ಮಾಡ್ಕೊಳ್ಳಿ. ಟೋಟಲಿ ನಮ್ಗೆ ಏನು ಬೇಕು ಅಂದರೆ ಜಾಬ್ ಬೇಕು, ನಮಗೊಂದು ಪೋಸ್ಟ್ ಬೇಕು ಅಷ್ಟೇ. ಓಕೆ, ಸೊ ಟ್ರಿಕ್ಗಳನ್ನ ಮಾಡ್ತಾ ಹೋಗಿ ಬನ್ನಿ. ಇದಾದಮೇಲೆ MCQs ಇರುತ್ತೆ, ನಿಮ್ಗೆ ನೆನಪಿರಲಿ, MCQ ತುಂಬ ಇಂಪಾರ್ಟೆಂಟು. ಇವೆಲ್ಲ ಮಕ್ಕಳ ಕತೆಗಳಾದ್ವಾ. ಇದಾದಮೇಲೆ ನೋಡಿ, ಇವರು ವೆರಿ ಇಂಪಾರ್ಟೆಂಟ್, ಇದು ಪ್ರಶ್ನೆ ಆಗ್ತಕ್ಕಂತಹ ಚಾನ್ಸಸ್ ಇದೆ. 1934ರಲ್ಲಿ ರಾಯಚೂರಿನಲ್ಲಿ ನಡೆದಂತಹ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಇದು ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ಇವರು ಅಕ್ಟೋಬರ್ 1937ರಲ್ಲಿ ಏನು ಮಾಡ್ತಾರೆ, ಅಕ್ಟೋಬರ್ 1937 ಅಕ್ಟೋಬರ್ 25ರಂದು ವಿಧಿ ಆಗ್ತಾರೆ. ಓಕೆ, ದೈವಾಧೀನರಾಗ್ತಾರೆ ಸ್ನೇಹಿತರೆ. ಇದು ಇಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಪಂಜೆ ಮಂಗೇಶರಾಯರ ಕುರಿತು. ಇದರ ಕುರಿತು MCQ ಇದೆ. ಸ್ಟಿಲ್ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಇನ್ನೊಬ್ಬರ ಬಗ್ಗೆ ನೋಡ್ತಾ ಹೋಗೋಣ, ಯಾಕಂದರೆ ತುಂಬ ಲೆಂತಿ ಆಗಿದೆ. ಸೊ ಹಾಗಾಗಿ ಎರಡೆರಡು ಮಾಡಿದ್ರೆ ಬೇಗ ಮುಗಿಯುತ್ತೆ ಅಂತಕ್ಕಂಥದ್ದು ನನ್ನ ವಿಚಾರ. ಬನ್ನಿ, ಕೃತಿಕಾರರ ಪರಿಚಯದಲ್ಲಿ ಇವತ್ತು ಕವಿ ಜಂಬಣ್ಣ ಅಮರಚಿಂತ ಅವರ ಕುರಿತು ಕೂಡ ನೋಡ್ತಾ ಹೋಗೋಣ ಸ್ನೇಹಿತರೆ. ಅಂಬಣ್ಣ ಅಮರಚಿಂತ ಅವರು 1945ರಲ್ಲಿ ರಾಯಚೂರಿನಲ್ಲಿ ಜನಿಸ್ತಾರೆ. ಅಗೇನ್ ಡಿಸ್ಟಿಕ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇವರ ಪ್ರಗತಿಪರ ಚಿಂತನಶೀಲ ಬರಹಗಾರರು. ಯಾವ ರೀತಿ ಪ್ರಶ್ನೆಗಳಾಗುತ್ತೆ, ಯಾವ ರೀತಿ ನಿಮಗೆ ಕನ್ಫ್ಯೂಸ್ ಮಾಡ್ತಾರೆ ಅನ್ನೋದು MCQ ತೊಗೊಂಡು ಬಂದಿದ್ದೀನಿ. ಕೆಳಗಡೆ ನಿಮ್ಗೆ ಕ್ವಶನ್ ಪೇಪರ್ಸ್ ಇರುತ್ತೆ, ಇದ್ರ ಮೇಲೆ ನೆನಪಿರಲಿ. ಅವು ಈ ಕೃತಿಗಾರರ ಪರಿಚಯನ ನೋಡ್ಕೊಳ್ಳಿ, MCQ ಮಾಡ್ಕೊಳ್ಳಿ, ಪರ್ಫೆಕ್ಟ್ ನೀವು. ಇದಕ್ಕಿಂತ ಹೆಚ್ಚಿಗೆ ಏನು ಬೇಕಾಗಿಲ್ಲ. ಇಲ್ಲಿ ಓದ್ಕೊಳ್ಳಿ, ಕೆಳಗಡೆ MCQ ಕೊಟ್ಟಿದ್ದೀನಿ, ಅವುಗಳನ್ನು ಪ್ರಾಕ್ಟೀಸ್ ಮಾಡಿ. ಇಷ್ಟು ಮಾಡಿದ್ರೆ ಸಾಕು ನಿಮಗೆ. ಎಕ್ಸಾಮ್ ಬಂದಾಗ ಓನ್ಲಿ ರಿವಿಷನ್ ಪಾರ್ಟ್ನ ಇಟ್ಕೋಬೇಕು. ಇವಾಗ ನೋಡಿ, ವಿಡಿಯೋಗಳು ಕೂಡ ಇವಾಗ ಓಡೋದಿಲ್ಲ, ಯಾಕಂದರೆ ನೋಟಿಫಿಕೇಷನ್ ಇಲ್ಲ. ಯಾವಾಗ ಓಡ್ತವೆ ಅಂತಂದರೆ ನೋಟಿಫಿಕೇಷನ್ ಬಿಟ್ಟಾಗ ವಿಡಿಯೋಗಳು ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಎಲ್ಲರೂ ನೋಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಸರ್ಚ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅದಕ್ಕಿಂತ ಮುಂಚೆ ನೀವೆಲ್ಲ ಓದಿ ಇಟ್ಕೊಂಡ್ರೆ ನಿಮ್ಗೆ ಅದು ಬೆಸ್ಟು. ಯಾಕಂದರೆ ಸ್ನೇಹಿತರೆ, ನೋಟಿಫಿಕೇಷನ್ ಆಯಿತು ಅಂದರೆ ನಿಮಗೆ ಸಮಯನೇ ಸಿಗೋದಿಲ್ಲ, ಅವ್ರು ಟೈಮೇ ಕೊಡೋದಿಲ್ಲ. ಆ ದಿನ ನಡೆಸ್ತೀನಿ ಅಂದರೆ ಅದೇ ದಿನ ನಡೆಸ್ತಾರೆ. ಹಾಗಾಗಿ ನಾನು ಅರ್ಲಿಯಾಗಿ ಸ್ಟಾರ್ಟ್ ಮಾಡಿದ್ದೀನಿ ಎಲ್ಲ ಕ್ಲಾಸಸ್ಸು. ಇದ್ರ ಉಪಯೋಗವನ್ನು ಪಡ್ಕೊಳ್ಳಿ, ಲೈಕ್ ಮಾಡಿ, ಹೈಪ್ ಮಾಡಿ, ಪಾಯಿಂಟ್ಸ್ ನೀಡಿ ಸ್ನೇಹಿತರೆ, ಅದು ನಂಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಬನ್ನಿ, ಪ್ರಗತಿಶೀಲ ಶಿಕ್ಷಕ ಏನು ಬರಹಗಾರರಾಗಿದ್ದಾರೆ ಇವರು. ಪ್ರಗತಿ ಪರ ಚಿಂತನಶೀಲ ಬರಹಗಾರರಾಗಿದ್ದು ಮುಂಜಾವಿನ ಕೊರಳು ಇವರು ಬರೆದಂತಹ ಮೊದಲ ಏನು ಕವನ ಸಂಕಲನ. ಇದು ಬೇಕಾದರೆ ಕೇಳ್ಬೋದು. ಮುಂಜಾವಿನ ಕೊರಳು ಅಂತಕ್ಕಂಥದ್ದು ಯಾರ ಸಂಕಲನ ಆಗಿದೆ ಅಂತ ಕೇಳ್ಬೋದು.
ಹಾಗಾಗಿ ಇದು ಜಂಬಣ್ಣ ಅಮರಚಿಂತ ಅವ್ರದ್ದಾಗಿದೆ. ಇವ್ರು ಬರೆದಂತಹ ಮತ್ತೆ ಕೃತಿಗಳ ನೋಡಿ: ಅದೋ ಜಗತ್ತಿನ ಕಾವ್ಯ, ಮಣ್ಣಲ್ಲಿ ಬಂದ ಅಕ್ಷರ, ಹರಿಯುವ ನದಿಗೆ ಮೈಯೆಲ್ಲ ಕಾಲು, ಗಜಲ್ ರುಬಾಯಿ ಮುಂತಾದ ಕವನ ಸಂಕಲನಗಳನ್ನು ಇವರು ರಚಿಸಿದ್ದಾರೆ. ಇವರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಮತ್ತು ಕರ್ನಾಟಕ ಸಾಹಿತ್ಯ ಒಂದು ಅಕಾಡೆಮಿ ಪ್ರಶಸ್ತಿ ಕೂಡ ದೊರೆತಿದೆ. ಸೊ ಇವ್ರ ಮೇಲೆ ಏನೆಲ್ಲ ಪ್ರಶ್ನೆ ಆಗ್ಬೋದು ಅಂತ ನಾನು ಎಕ್ಸಾಂಪಲ್ ಇಲ್ಲಿ ತೊಗೊಂಡು ಬಂದಿದ್ದೀನಿ. ಓಕೆ, ಸಾರಿ, ಇಲ್ಲೊಂದು ಕ್ವಶನ್ನು ಡಿಲೀಟ್ ಆಗಿದೆ ಅನ್ಕೋತೀನಿ, ಅಥವಾ ಮೇಲೆ ಹೋಗಿದೆಯಾ? ಇಲ್ಲ, ಡಿಲೀಟ್ ಆಗಿದೆ. ಏನಿಲ್ಲ, ಫಸ್ಟ್ ಕ್ವಶನ್ ಏನು ಅಂತಂದರೆ ಪಂಜೆ ಮಂಗೇಶ್ವರರಾಯ ಇವರು, ಟೈಪ್ ಮಾಡಿದ್ದೆ ಸ್ನೇಹಿತರೆ, ಏನಾಗಿದೆ ಅಂತ ಗೊತ್ತಿಲ್ಲ. ಪಂಜೆ ಮಂಗೇಶ್ವರರಾಯವರು ಯಾವ ಜಿಲ್ಲೆಯವರು ಅಂತ. ಆಲ್ಮೋಸ್ಟ್ ವಿಡಿಯೋನ ಪಾಸ್ ಮಾಡಿ ಆನ್ಸರ್ ಮಾಡ್ತಾ ಹೋಗಿ. ನಿಮ್ಮ ಸ್ವ ಮೌಲ್ಯಮಾಪನ ಈಗಷ್ಟೇ ಓದಿದ್ದು ನಿಮಗೆ ಎಷ್ಟು ನೆನಪಿದೆ ಅಥವಾ ನಾನು ಹೇಳಿದ್ದು ನಿಮ್ಗೆ ಎಷ್ಟು ಎಫೆಕ್ಟಿವ್ ಅರ್ಥ ಆಗಿದೆ ಅಂತ ಗೊತ್ತಾಗಬೇಕು ಅಂದರೆ ನೀವು ಕಮೆಂಟ್ ಮೂಲಕ ಆಪ್ಷನ್ನ ಕೊಡಲೇಬೇಕು. ದಕ್ಷಿಣ ಕನ್ನಡ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆ, ಉಡುಪಿ, ಶಿವಮೊಗ್ಗ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದಂಥ ಉತ್ತರ ಏನಾಗುತ್ತೆ ಅಂತ ದಕ್ಷಿಣ ಕನ್ನಡ ಜಿಲ್ಲೆಯವರು ಆಗಿದ್ದಾರೆ ಪಂಜೆ ಮಂಗೇಶ್ವರಾಯರು. ನೆಕ್ಸ್ಟ್ ಬನ್ನಿ, ಎರಡನೆಯ ಪ್ರಶ್ನೆ, ಪಂಜೆ ಮಂಗೇಶ್ವರಾಯ ಅವರು ಯಾವ ಕಾಲದ ಕವಿಗಳು? ಇದು ಇಂಪಾರ್ಟೆಂಟು, ಇದು ತುಂಬ ಕನ್ಫ್ಯೂಸ್ ಕೂಡ ಆಗುತ್ತೆ ನಿಮಗೆ, ಹಾಗಾಗಿ ನೆನ್ಪಿಟ್ಕೊಳ್ಳಿ. ನವೋದಯ ಕಾಲದ ಕವಿಗಳ ಅಥವಾ ಪ್ರಗತಿಪರ, ಹಳೆಯ ಕಾಲದ, ಮಧ್ಯಕಾಲದ ಕವಿಗಳು ಅಂತ ಕೊಟ್ಟಿದ್ದೀನಿ. ಸೊ ಇದಕ್ಕೆ ಸರಿಯಾದಂಥ ಉತ್ತರ ಇವರು ಒಬ್ಬ ನವೋದಯ ಕಾಲದ ಕವಿಗಳಾಗಿದ್ದರು ಪಂಜೆ ಮಂಗೇಶ್ವರಾಯ ಅವರು. Very important. ಬನ್ನಿ ನೆಕ್ಸ್ಟ್ ಪ್ರಶ್ನೆ ಹೋಗೋಣ. ತುಂಬ ಫಾಸ್ಟಾಗಿ ಹೋಗ್ತಾ ಇದ್ದೀನಿ, ನಿಮ್ಮ ಟೈಮ್ ವೇಸ್ಟ್ ಮಾಡೋದಿಲ್ಲ ಸ್ನೇಹಿತರೆ. ಬರೀ ಕೆಳಗಿನವುಗಳಲ್ಲಿ ಯಾವುದು ಪಂಜೆ ಮಂಗೇಶ್ವರಾಯವರ ಕೃತಿ ಅಲ್ಲ ಅಂತ. ಓಕೆ, ಇದಕ್ಕೆ ನೀವೇನಾದರೂ ಕರೆಕ್ಟಾಗಿ ಆನ್ಸರ್ ಮಾಡಿದ್ರೆ ಮನಸಾರೆ ಕ್ಲಾಸ್ನ ಕೇಳಿದ್ದೀರಾ, ನಿಮ್ಗೆ ಓದಿದ್ದೆಲ್ಲ ತಲೆ ಹೋಗಿದೆ ಅಂತ ಅರ್ಥ. ಓಕೆನಾ? ತೆಂಕಣದ ಗಾಳಿಯಾಟ, ಕೊಕ್ಕೋ ಕೋಳಿ, ಗೊಮ್ಮಟ ದೇವ, ಮುಂಜಾವಿನ ಕೊರಳು, ಇದರಲ್ಲಿ ಯಾವುದು ಪಂಜೆ ಮಂಗೇಶ್ವರರಾಯರ ಕೃತಿ ಅಲ್ಲ? ಇದೇ ರೀತಿ ಪ್ರಶ್ನೆ ಆಗುತ್ತೆ ನಿಮಗೆ. ಹಾಗಾಗಿ ಎಲ್ಲ ಕೃತಿಗಳು ನೆನಪಿರಬೇಕು, ಮಿಕ್ಸ್ ಮಾಡಿ ಕೇಳಿದ್ರೆ ಕೂಡ ಹೇಳೋಷ್ಟು ಕೆಪಾಸಿಟಿ ನಿಮ್ಮ ಹತ್ರ ಇರಬೇಕು. ನೋಡಿ ಯಾವ ರೀತಿ ಸಾಲಿಡ್ ಆದಂತಹ MCQsನ ತೊಗೊಂಡು ಬಂದೀನಿ ನಿಮಗೋಸ್ಕರ. ಹಾಗಾಗಿ ಈ ನನ್ನ ಪ್ರಯತ್ನಕ್ಕೆ ನಿಮ್ಮ ಒಂದು ಲೈಕ್ ಮತ್ತು ಹೈಪ್ ಮಾಡಿ ಪಾಯಿಂಟ್ ಕೊಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ನನ್ನ ಒಂದು ಪ್ರಯತ್ನಕ್ಕೂ ಕೂಡ ನಿಮ್ಮದು ಒಂದು ಪಾಯಿಂಟ್ಸ್ ಇರಲಿ. ಓಕೆ, ಬನ್ನಿ. ತೆಂಕನ ಗಾಳಿ ಆಟ ಆಗಲಿ, ಕೊಕ್ಕೋ ಕೋಳಿ ಆಗಲಿ, ಗುಡುಗು ಗುಮ್ಮಟ ದೇವ, ನಾನು ಆಗಲೇ ನಿಮಗೊಂದು ಸ್ಟೋರಿ ಮಾಡಿ ಹೇಳಿದಾಗ ಇವೆಲ್ಲ ಬಂದಿತ್ತು. ಆದರೆ ಮುಂಜಾವಿನ ಕೊರಳು ಅಂತಕ್ಕಂಥದ್ದು ಅಲ್ಲ, ಇದು ಯಾರ್ದಿದು? ಜಂಬಣ್ಣ ಅವ್ರದ್ದಾಗಿದೆ. ಓಕೆ, ನೆಕ್ಸ್ಟ್. ಇನ್ನು ಪಂಜೆ ಮಂಗೇಶ್ವರರಾಯವರು 1934ರ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು ಅಂತ ಹೇಳಿದ್ದೆ. ಹಾಗಾದರೆ ಇದು ಯಾವ ಜಿಲ್ಲೆಯಲ್ಲಿ ನಡೆಯಿತು? Very important. ಎಲ್ಲಿ ನಡೆಯಿತು ಸ್ನೇಹಿತರೆ ಇದು? ಕಲಬುರಗಿ, ವಿಜಯಪುರ, ರಾಯಚೂರು, ಬೆಳಗಾವಿ ಅಂತ ಕೊಟ್ಟಿದ್ದೀನಿ ನೋಡಿ. ಇದರ ಒಂದು PDF ಬೇಕು ಅಂತ ಅಂದರೆ ಇದನ್ನು ನಾನು ನಿಮಗೆ ಸೆಂಡ್ ಮಾಡ್ತೀನಿ. ಇದಕ್ಕೆ 50 ರುಪೀಸ್ ಆಗುತ್ತೆ. ಕೇವಲ ಇದು ಒಂದೇ ಅಲ್ಲ ಸ್ನೇಹಿತರೆ, 6ರಿಂದ 10ನೇ ತರಗತಿಯ ಎಲ್ಲ ಕೃತಿಕಾರರ ಮತ್ತು ಎಲ್ಲ ಕವಿಗಳ ಪರಿಚಯವನ್ನು ಸಂಪೂರ್ಣವಾಗಿ ಮಾಡ್ತೀನಿ. ಅದ್ರ ಜೊತೆಗೆ ಅದಷ್ಟರದ್ದು PDF ನಿಮ್ಗೆ ಸಿಗುತ್ತೆ. Not only ಇವತ್ತೊಂದಿನ ಕ್ಲಾಸ್ದು ನಾನು ಹೇಳ್ತಾ ಇಲ್ಲ. ಯಾರಿಗಾದರೂ ಬೇಕಾಗಿದ್ದರೆ, ಯಾಕಂದರೆ ಟೈಮ್ ಇಲ್ಲ ನೋಟ್ಸ್ ಮಾಡಲಿಕ್ಕೆ, ಎಲ್ಲ ಬುಕ್ಕುಗಳನ್ನು ತೊಗೊಂಡು ಬಂದು ಅಲ್ಲಿರ್ತಕ್ಕಂಥ ಕೃತಿಕಾರನ ಮಾತ್ರ ಓದೋಷ್ಟು ಸಮಯ ಇಲ್ಲ, ಕೆಲವೊಬ್ಬರಿಗೆ ಸಮಯ ಇಲ್ಲ, ಆಲ್ರೆಡಿ ಟೀಚಿಂಗ್ ಫೀಲ್ಡಲ್ಲಿರ್ತಾರೆ, ಸಾವಿರಾರು ಸಮಸ್ಯೆಗಳಿರುತ್ತೆ. ಹಾಗಾಗಿ ಬೇಕಾದವ್ರಿಗೆ ಮಾತ್ರ, I am not forcible anyone. ನಿಮ್ಗೆ ಬೇಕಾಗಿದ್ದರೆ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿದ್ರೆ ಈ PDFನ ನಿಮಗೆ ಹಾಕ್ತೀನಿ. ಪ್ರತಿ ಸಲ ತರಗತಿ ಮುಗಿದ ತಕ್ಷಣ ನಿಮ್ಮ PDF ಬರುತ್ತೆ. ತರಗತಿ ಮುಗಿದ ತಕ್ಷಣವೇ ನಿಮಗೆ PDF ಬಂದು ಸೇರುತ್ತೆ. ಓಕೆ, ಬನ್ನಿ. ಸಮ್ಮೇಳನದ ಅಧ್ಯಕ್ಷರು ಎಲ್ಲಾಗಿದ್ದರು ಅಂತಂದರೆ ಇವರು ಕಲಬುರಗಿ, ವಿಜಯಪುರ, ರಾಯಚೂರು, ಬೆಳಗಾವಿ ಅಂತ ಇದೆ. ವಿಡಿಯೋ ಪಾಸ್ ಮಾಡಿ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಇದು ರಾಯಚೂರಲ್ಲಿ ನಡೆಯಿತು. 1934ನೇ ಒಂದು ಏನು ಕನ್ನಡ ಸಾಹಿತ್ಯ ಪರಿಷತ್ನ ಸಮ್ಮೇಳನ ಇತ್ತಲ್ವ, ಆ ಸಮ್ಮೇಳನ ರಾಯಚೂರಲ್ಲಿ ನಡೆದಿತ್ತು. ಸೊ ಇಲ್ಲಿಗೆ ನಮ್ಮ ಪಂಜೆ ಮಂಗೇಶ್ವರಾಯರ್ MCQs ಮುಗಿಯುತ್ತೆ. ಇಲ್ಲಿಂದ ಬನ್ನಿ, ಜಂಬಣ್ಣ ಅಮರಚಿಂತ ಅವರ ಜಿಲ್ಲೆ ಯಾವುದು ಅನ್ನೋದು ಪ್ರಶ್ನೆ. ಸೊ ನೀವು ಓದ್ಕೊಂಡಿದ್ದೀರಾ, ಹಾಗಾಗಿ ಆನ್ಸರ್ ಮಾಡ್ತೀರಾ ಅಂತ ಹೇಳ್ತೀನಿ ಸ್ನೇಹಿತರೆ. ಸೊ ಇವರು ಜಂಬಣ್ಣ ಅಮರಚಿಂತ ಅವರು ಯಾವ ಜಿಲ್ಲೆಯವರು ಅಂತಂದರೆ ಸ್ನೇಹಿತರೆ, ಸಾರಿ ನಾನು ಆಪ್ಷನ್ ರಾಂಗ್ ಮಾಡಿದ್ದೀನಿ, ರಾಯಚೂರವರು ಇವರು. ಓಕೆನಾ, ರಾಯಚೂರು ಜಿಲ್ಲೆಯವರಾಗಿದ್ದಾರೆ. ಇಲ್ಲಿ ಆಪ್ಷನ್ ತೊಗೊಂಡಿಲ್ಲ ಅಂತ ಅನಿಸುತ್ತೆ, ಕನ್ಫ್ಯೂಸ್ ಆಗಿದೆ ನನಗೆ, I am so sorry. ಬನ್ನಿ ನೆಕ್ಸ್ಟ್ ಕ್ವಶನ್ನ ನೋಡೋಣ. ರಾಯಚೂರು ಜಿಲ್ಲೆಯವರಾಗಿದ್ದಾರೆ, ಬೇಕಿದ್ರೆ ಒಂದು ಸಲ ನಿಮ್ಗೆ ತೋರಿಸ್ಲಾ? ಒಂದ್ಸಲ, ಒಂದೇ ಒಂದು ಸಲ ನೋಡಿ. ರಾಯಚೂರಿನಲ್ಲಿ ಜನಿಸಿದರು ಇವರು, ರಾಯಚೂರು ಡಿಸ್ಟಿಕ್ ಅವರಾಗಿದ್ದಾರೆ. ಓಕೆನಾ, ಅದು ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ದೆ ಒಂದು ಸ್ಕ್ರೀನ್ಶಾಟ್ ತೊಗೊಂಡು ನಾನು ನಿಮ್ಗೆ ತರಗತಿಗಳನ್ನು ಮಾಡ್ತಿದ್ದೀನಿ. ತುಂಬ ವ್ಯಾಲ್ಯೂಡ್ ತರಗತಿಗಳಾಗಿರುತ್ತೆ. ಬನ್ನಿ, ಇವರು ಯಾವ ರೀತಿಯ ಬರಹಗಾರ ಆಗಿದ್ದರು? ಜಂಬಣ್ಣ ಅವರು ಯಾವ ರೀತಿಯ ಬರಹಗಾರ ಆಗಿದ್ರು ಅಂತ ಅನ್ನೋದೇ ಆದರೆ ಸ್ನೇಹಿತರೆ, ಪ್ರಗತಿಪರಶೀಲ ಬರಹಗಾರರ, ನವೋದಯ ಬರಹಗಾರರ, ಈ ಮೇಲಿನ ಎರಡೂ ಸರಿನಾ, ಈ ಮೇಲಿನ ಎರಡು ತಪ್ಪ, ಈ ರೀತಿ ಪ್ರಶ್ನೆಗಳು ಕೂಡ ಆಗುತ್ತೆ. ಹಾಗಾಗಿನೇ ಈ ರೀತಿ ಪ್ರಶ್ನೆಗಳನ್ನು ತಗೊಂಡಿರೋದು. ನೋಡಿ, ಯಾವ ಜಿಲ್ಲೆಯವರು ಅಂತಂದರೆ ಇವರು, ಇವರು ಯಾವ ರೀತಿಯ ಬರಹಗಾರರಾಗಿದ್ದರು ಅಂತಂದರೆ ಪ್ರಗತಿಪರಶೀಲ ಬರಹಗಾರರಾಗಿದ್ದರು. ನವೋದಯ ಬರಹಗಾರರು ಪಂಜೆ ಮಂಗೇಶ್ವರಾಯ ಅವರು, ನೆನ್ಪಿಟ್ಕೊಳ್ಳಿ. ಪ್ರಗತಿ ಪರ ಶೀಲ ಬರಹಗಾರರು ಇವರಾಗಿದ್ದರು ಜಂಬಣ್ಣ ಅಮರಚಿಂತ ಅವರು. ನೆಕ್ಸ್ಟ್, ಇನ್ನು ಜಂಬಣ್ಣ ಅಮರಚಿಂತ ಅವರು ರಚಿಸಿದ ಕೃತಿಗಳು ಯಾವ್ಯಾವು? ನೋಡಿ, ಜಂಬಣ್ಣ ಅಮರಚಿಂತ ಇವರು ರಚಿಸಿದ ಕೃತಿಗಳು ಯಾವ್ಯಾವು ಅಂತ, ಹರಿಯುವ ನದಿಗೆ ಮೈಯೆಲ್ಲ ಕಾಲು, ಅದು ಜಗತ್ತಿನ ಅಕಾವ್ಯ, ಅದೋ ಜಗತ್ತಿನ ಅಕಾವ್ಯ ಸ್ನೇಹಿತರೆ ಅದು. ಓಕೆನಾ? ಈ ರೀತಿ ಕೊಟ್ಟಿದ್ದಾರೆ ನೋಡ್ರಿ ಅವರು, ಟೈಪಿಂಗಲ್ಲಿ ಮಿಸ್ ಆಗಿದೆ. ಅದೋ ಜಗತ್ತಿನ ಅಕಾವ್ಯ, ಮಣ್ಣಿನಲ್ಲಿ ಬಂದ ಅಕ್ಷರ, ಗಜಲ್ ಮತ್ತು ರುಬಾಯಿ. ನೋಡಿ, ಗಜಲ್ ಮತ್ತು ರುಬಾಯಿ ಈ ಮೇಲಿನ ಎಲ್ಲವೂ. ವಾವ್, ಈ ರೀತಿ ಕೂಡ ಪ್ರಶ್ನೆ ಆಗುತ್ತೆ. ಹಾಗಾಗಿ ಈ ರೀತಿ ಪ್ರಶ್ನೆಗಳನ್ನು ನಾನು ತಗೊಂಡಿದ್ದೀನಿ ಸ್ನೇಹಿತರೆ. ಜಂಬಣ್ಣ ಅಮರಚಿಂತ ಅವರದು ಈ ಮೇಲಿನ ಎಲ್ಲವೂ ಸರಿಯಾಗಿದೆ, ಸರಿನಾ? ಹರಿಯುವ ನದಿಗೆ ಮೈಯೆಲ್ಲ ಕಾಲು, ಅದೋ ಜಗತ್ತಿನ ಅಕಾವ್ಯ, ಮಣ್ಣಲ್ಲಿ ಬಂದ ಅಕ್ಷರ, ಗಜಲ್ ಮತ್ತು ರುಬಾಯಿ, ಈ ಮೇಲಿನ ಎಲ್ಲವೂ ಕೂಡ ಏನಾಗಿದೆ, ಅವರ ಒಂದು ಕೃತಿಗಳಾಗಿದೆ. ಬೇಕಿದ್ರೆ ನೀವು ಇಲ್ಲಿ ನೋಡ್ಕೋಬಹುದು. ಇಲ್ಲಿ ನೋಡಿ, ಅದೋ ಜಗತ್ತಿನ ಕಾವ್ಯ, ಮುಂಜಾವಿನ ಕೊರಳು ಅವರ ಮೊದಲ ಒಂದು ಏನು ಕವನ ಸಂಕಲನ ಆಗಿತ್ತು. ಅದೋ ಜಗತ್ತಿನ ಕಾವ್ಯ, ಮಣ್ಣಲ್ಲಿ ಬಂದ ಅಕ್ಷರ, ಹರಿಯುವ ನದಿಗೆ ಮೈಯೆಲ್ಲ ಕಾಲು, ಗಜಲ್ ಮತ್ತು ರುಬಾಯಿ. ಓಕೆ, ತರಗತಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ರೆಡಿ ಆಗ್ತಿದ್ದಾರೆ GPSTRಗೆ ಅಥವಾ HSTRಗೆ, ಮೇನ್ಲಿ PSTRಗೆ, ಯಾಕಂದರೆ PSTR ನೋಟಿಫಿಕೇಷನ್ನೇ ಈಗ ರೆಡಿ ಆಗಿರೋದು. ಹಾಗಾಗಿ ಯಾರೆಲ್ಲ ನಿಮ್ಮ ಫ್ರೆಂಡ್ಸ್ ರೆಡಿ ಆಗ್ತಿದ್ದಾರೆ ಅವರಿಗೆಲ್ಲ ಶೇರ್ ಮಾಡಿ. Thank you, thank you so much watching this video. ನಿಮ್ದು ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮೂಲಕ ತಿಳಿಸ್ಬೋದು, ಅದನ್ನು ಕ್ಲಿಯರ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. Thank you.